I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನಮಸ್ಕಾರ, ಅಂಬೇಡ್ಕರ್ ಓದಿಗೆ ಸ್ವಾಗತ. ನಾನು ಗಾಯತ್ರಿ ದೇವಿ ಕೆಟಿ, ಕನ್ನಡ ಉಪನ್ಯಾಸಕಿ, HMT first grade college, Nayakanahatti. Doctor B R. Ambedkar ಅವರ ಹಿಂದೂ ಧರ್ಮದ ತತ್ವಜ್ಞಾನ ಕೃತಿಯ 8ನೆಯ ಭಾಗವನ್ನು ಓದುತ್ತಿರುವೆ. ಕ್ರೈಸ್ತರಂತೆ ಹಿಂದೂಗಳಿಗೆ ಪವಿತ್ರ ಕರ್ಮಗಳಲ್ಲಿ ನಂಬಿಕೆ ಇದೆ. ಒಂದೇ ವ್ಯತ್ಯಾಸವೆಂದರೆ ಇವುಗಳ ಸಂಖ್ಯೆ ಹಿಂದೂಗಳಲ್ಲಿ ಜಾಸ್ತಿ. ರೋಮನ್ ಕೆಥೋಲಿಕ್ ಕ್ರೈಸ್ತರು ಹಿಂದೂಗಳ ಈ ಬಹುಸಂಖ್ಯೆಯ ಪವಿತ್ರ ಕರ್ಮಗಳ ಬಗೆಗೆ ಆಶ್ಚರ್ಯ ಪಡಬಹುದಾಗಿದೆ. ಮೂಲತಃ ಇವುಗಳ ಸಂಖ್ಯೆ 40. ಮನುಷ್ಯ ಜೀವನದ ಅತ್ಯಂತ ಸಾಮಾನ್ಯ ಘಟನೆಯಿಂದ ಬಹು ಮಹತ್ವದ ಘಟನೆಯವರೆಗೆ ಎಲ್ಲಾ ಅಂಶಗಳನ್ನು ಇವು ಒಳಗೊಂಡಿದ್ದವು. ಮುಂದೆ ಇವುಗಳನ್ನು 20ಕ್ಕೆ ಇಳಿಸಲಾಯಿತು. ಬಳಿಕ ಅವುಗಳನ್ನು 16ಕ್ಕೆ ಮಿತಿಗೊಳಿಸಲಾಯಿತು. ಹಿಂದೂ ಕರ್ಮಗಳಿಗೆ ಮುಂದೆ ಶಾಶ್ವತವಾಗಿ ಈ ಸಂಖ್ಯೆಯೇ ಉಳಿಯಿತು. ಈ ಪವಿತ್ರ ಕರ್ಮಗಳನ್ನು ವಿವರಿಸುವುದಕ್ಕೆ ಮುಂಚೆ ಈ ವಿಧಿವಿಧಾನಗಳ ಮೂಲದಲ್ಲಿಯೇ ಎಂತಹ ಅಸಮಾನತೆ ಇದೆ ಎಂಬುದನ್ನು ತಿಳಿದುಕೊಂಡ ಬಳಿಕವೇ ಓದುಗರು ಈ ಕರ್ಮಗಳಿಗೆ ಸಂಬಂಧಿಸಿದ ವಿಚಾರಗಳನ್ನು ತಿಳಿದುಕೊಳ್ಳಲು ಸಾಧ್ಯ. ಆದರೆ ಅವುಗಳೆಲ್ಲವನ್ನು ಚರ್ಚಿಸುವುದು ಅಸಾಧ್ಯ. ಅವುಗಳಲ್ಲಿ ಕೆಲವನ್ನು ಚರ್ಚಿಸಿದರೆ ಸಾಕು. ಅವುಗಳಲ್ಲಿ ಮೂರನ್ನು ಮಾತ್ರ ನಾನು ತೆಗೆದುಕೊಳ್ಳುತ್ತೇನೆ: ದೀಕ್ಷೆ, ಗಾಯತ್ರಿ ಮಂತ್ರ ಮತ್ತು ದೈನಂದಿನ ಪೂಜೆ ಪುನಸ್ಕಾರಗಳು. ಮೊದಲನೆಯದು ದೀಕ್ಷೆ. ಒಬ್ಬ ವ್ಯಕ್ತಿ ಸೂಕ್ತ ಕಾಲದಲ್ಲಿ ದೀಕ್ಷೆಗೆ ಅಧಿಕಾರ ಪಡೆಯುತ್ತಾನೆ. ಅವನ ಕೊರಳಿಗೆ ಪವಿತ್ರ ದಾರವನ್ನು ಹಾಕುವ ಮೂಲಕ ದೀಕ್ಷೆ ಕೊಡಲಾಗುತ್ತದೆ. ದೀಕ್ಷಾವಿಧಿಯ ಅಧಿಕಾರಕ್ಕೆ ಸಂಬಂಧಿಸಿದಂತೆ ಮನುವಿನ ಕಟ್ಟಳೆಗಳು ಕೆಳಗಿನಂತಿವೆ. ಬ್ರಾಹ್ಮಣನಿಗೆ 8 ವರ್ಷವಾದಾಗ, ಕ್ಷತ್ರಿಯನಿಗೆ 11 ವರ್ಷವಾದಾಗ, ವೈಶ್ಯನಿಗೆ 12 ವರ್ಷವಾದಾಗ ಅವನ ತಂದೆಯು ತನ್ನ ವರ್ಣದ ಚಿಹ್ನೆಯನ್ನು ಮಗನಿಗೆ ಕೊಡಲಿ.
ಒಬ್ಬ ಬ್ರಾಹ್ಮಣ ಅಥವಾ ಅವನ ತಂದೆಯು ಪವಿತ್ರ ಜ್ಞಾನವನ್ನು ಇನ್ನೂ ಮುಂಚೆಯೇ ನೀಡಲೆಂದು ಬಯಸಿದರೆ, ಒಬ್ಬ ಕ್ಷತ್ರಿಯನು ತನ್ನ ಶಕ್ತಿಯನ್ನು ವರ್ಗಾಯಿಸಲು ಅಥವಾ ವೈಶ್ಯನು ವ್ಯಾಪಾರವನ್ನು ಆರಂಭಿಸಲು ಸಂಬಂಧಿಸಿದ ಅಧಿಕಾರವನ್ನು 5, 6 ಅಥವಾ 8ನೇ ವರ್ಷದಲ್ಲಿ ಕೊಡಬಹುದು. ಗಾಯತ್ರಿ ಉಪದೇಶದೊಡನೆ ದೀಕ್ಷಾವಿಧಿಯ ಅಧಿಕಾರ ಕೊಡುವುದನ್ನು ಬ್ರಾಹ್ಮಣನಿಗೆ 16ನೆಯ ವಯಸ್ಸಿಗಿಂತ ತಡವಾಗಬಾರದು. ಕ್ಷತ್ರಿಯನಿಗೆ 22, ವೈಶ್ಯನಿಗೆ 24ನೆಯ ವರ್ಷಕ್ಕಿಂತ ತಡವಾಗಬಾರದು. ವಯಸ್ಸು ಮೀರಿದ, ಸೂಕ್ತ ಕಾಲದಲ್ಲಿ ಅಧಿಕಾರ ಪಡೆಯದ ಯುವಕರು ಬಳಿಕ ವ್ರಾತ್ಯರೆಂದು ಕರೆಸಿಕೊಳ್ಳುತ್ತಾರೆ. ಜಾತಿ ಭ್ರಷ್ಟರಾಗಿ ಗಾಯತ್ರಿಯಿಂದ ವಂಚಿತರಾಗಿ ಸದ್ಗೃಹಸ್ಥರಿಂದ ನಿಂದೆಗೊಳಗಾಗುತ್ತಾರೆ. ಒಬ್ಬ ಮನುಷ್ಯನು ಕೇವಲ ಹುಟ್ಟುವುದು ಸಾಮಾನ್ಯ ವಿಚಾರ. ಅವನ ತಂದೆ ತಾಯಿಗಳ ಪರಸ್ಪರ ಇಂದ್ರಿಯಾಸಕ್ತಿಯ ಫಲವಾಗಿ ತಾಯಿಯ ಗರ್ಭವನ್ನು ಅವನು ಪ್ರವೇಶಿಸಿದ. ಆದರೆ ಮುಖ್ಯ ಆಚಾರ್ಯನು ವೇದಾಧ್ಯಯನದಲ್ಲಿ ಪಾರಂಗತನಾದವನು ಪವಿತ್ರ ಮಾತೃದೇವತೆಯಾದ ಗಾಯತ್ರಿಯ ಮೂಲಕ ಕೊಡುವ ಜನ್ಮವೇ ನಿಜವಾದ ಜನ್ಮ. ವಯಸ್ಸು ಮತ್ತು ಸಾವಿನಿಂದ ವಿನಾಯಿತಿ ಪಡೆದ ಜನ್ಮವದು. ಮೊದಲ ಜನ್ಮ ಸಹಜ ತಾಯಿಯಿಂದ, ಎರಡನೆಯ ಜನ್ಮ ಉಡಿದಾರ ಕಟ್ಟಿದಾಗ, ಮೂರನೆಯ ಜನ್ಮ ಸೂಕ್ತ ವಿಧಿ ಮತ್ತು ಸಂಸ್ಕಾರಗಳಿಂದ. ವೇದ ಪಾಠಗಳಲ್ಲಿ ಉಕ್ತವಾಗಿರುವಂತೆ ದ್ವಿಜನೆಂದು ಕರೆಯಲಾಗುವವನ ಜನ್ಮಗಳು ಹೀಗೆ ಇರುತ್ತವೆ. ಅವರಲ್ಲಿ ಪವಿತ್ರ ಹುಟ್ಟು ಹೀಗಿದೆ. ಸೊಂಟಕ್ಕೆ ಉಡಿದಾರ ಮತ್ತು ಕೊರಳಿಗೆ ಪವಿತ್ರ ಜನಿವಾರ ಹಾಕುವುದರಿಂದ ವಿಶಿಷ್ಟವಾಗುತ್ತದೆ. ಈ ಹುಟ್ಟಿನಲ್ಲಿ ಗಾಯತ್ರಿಯೇ ಅವನ ತಾಯಿ, ಆಚಾರ್ಯನೇ ತಂದೆ. ಇನ್ನು ನಾನು ಗಾಯತ್ರಿ ವಿಚಾರಕ್ಕೆ ಬರುತ್ತೇನೆ. ಅದೊಂದು ಮಂತ್ರ ಅಥವಾ ದೈವಿಕ ಶಕ್ತಿಯನ್ನು ಉದ್ದೀಪಿಸುವ ಪ್ರಾರ್ಥನೆ. ಅದರ ವಿವರಣೆಯನ್ನು ಮನು ಹೀಗೆ ಕೊಟ್ಟಿದ್ದಾನೆ. ಬ್ರಹ್ಮನ ಮುಖದಿಂದ ಮೂರು ವೇದಗಳು ಹುಟ್ಟಿರುವಂತೆ ಮೂರು ಅಕ್ಷರಗಳು ಘೋಷಿಸಲ್ಪಟ್ಟವು. ಅ, ಉ, ಮ ಇವು ಸೇರಿ ಏಕೋಚ್ಚಾರದಲ್ಲಿ ಸ್ವರಕಂಪನದಿಂದ ಒಟ್ಟಾದವು. ಇದರೊಡನೆ ಭೂರ್, ಭುವ, ಸ್ವರ್ ಅಂದರೆ ಭೂಮಿ, ಆಕಾಶ, ಸ್ವರ್ಗವೆಂಬ ಮೂರು ಶಬ್ದಗಳು ಸೇರಿದವು. ಅಸಂವೇದ್ಯನಾದ ಪ್ರಾಣಿ ಸಮಸ್ತ ಜಗದ್ರಕ್ಷಕನು ಮೂರು ವೇದಗಳಿಂದ ಸ್ತುತಿಸಲ್ಪಟ್ಟವನಾಗಿ ಒಂದಾದ ಮೇಲೆ ಒಂದರಂತೆ ಮೂರು ಪ್ರಮಾಣಗಳನ್ನು ಅನಿರ್ವಚನೀಯ ಪಾಠದಿಂದ ಹಾಲಿನಂತೆ ಕರೆದ ತದ್ ಎಂಬ ಶಬ್ದದಿಂದ ಆರಂಭವಾಯಿತು ಮತ್ತು ಸಾವಿತ್ರಿ ಅಥವಾ ಗಾಯತ್ರಿಗೆ ಅರ್ಹವಾಯಿತು. ವೇದವನ್ನು ಬಲ್ಲ ಪುರೋಹಿತ ಬೆಳಗಿನಲ್ಲಿ ಮತ್ತು ಸಂಜೆಯಲ್ಲಿ ಮೂರು ಶಬ್ದಗಳನ್ನು ಮೊದಲು, ಬಳಿಕ ಏಕೋಚ್ಚಾರದ ಪವಿತ್ರ ಪಾಠವನ್ನು ತನ್ನಲ್ಲಿಯೇ ಹೇಳಿಕೊಳ್ಳುತ್ತಾನೆ. ವೇದಗಳು ಅವನಿಗೆ ಕೊಡುವ ಪಾವಿತ್ರ್ಯವನ್ನು ಅವನು ಅದರಿಂದ ಪಡೆಯುತ್ತಾನೆ.
ಒಬ್ಬ ದ್ವಿಜನು ಹಲವನ್ನು ಬಿಟ್ಟು ಕೇವಲ ಮೂರನ್ನು ಅಥವಾ ಓಂ, ವ್ಯಾಹೃತಿಗಳು ಮತ್ತು ಗಾಯತ್ರಿ 1000 ಬಾರಿ ಉಚ್ಚರಿಸಿದರೆ ಒಂದು ತಿಂಗಳಿನಲ್ಲಿ ಹೊರಗಳಚಿದ ಹಾವಿನಂತೆ ಎಂತಹ ಪಾಪದಿಂದಲೂ ಮುಕ್ತನಾಗುತ್ತಾನೆ. ಪುರೋಹಿತ, ಸೈನಿಕ ಮತ್ತು ವಣಿಜ ಈ ಮೂವರು ರಹಸ್ಯವಾದ ಈ ಉಪದೇಶವನ್ನು ಕಡೆಗಣಿಸಿ ಸೂಕ್ತ ಋತುಮಾನಗಳಲ್ಲಿ ತಕ್ಕ ಆಚರಣೆಗಳನ್ನು ಮಾಡದಿದ್ದರೆ ಸದ್ಗೃಹಸ್ಥರ ತಿರಸ್ಕಾರಕ್ಕೆ ಗುರಿಯಾಗುತ್ತಾರೆ. ಏಕೋಚ್ಚಾರದಿಂದ ಆರಂಭವಾಗಿ 3 ಪ್ರಮಾಣದ ಗಾಯತ್ರಿಯಲ್ಲಿ ಮುಂದುವರಿದು ಸ್ಥಿರವಾದ ಮಹಾನ್ ಶಬ್ದಗಳನ್ನು ವೇದದ ಬಾಯಿ ಅಥವಾ ಮುಖ್ಯ ಅಂಗವೆಂದು ತಿಳಿಯಲಾಗಿದೆ. ಚ್ಯುತಿಯಿಲ್ಲದೆ 3 ವರ್ಷಗಳ ಕಾಲ ಪ್ರತಿದಿನವೂ ಯಾರು ಪವಿತ್ರ ಮಂತ್ರಗಳನ್ನು ಪಠಿಸುತ್ತಾನೆಯೋ ಅವನು ದಿವ್ಯ ಜ್ಞಾನವನ್ನು ಸಮೀಪಿಸುತ್ತಾನೆ, ಸೂಕ್ಷ್ಮ ಶರೀರ ಹೊಂದಿ ಗಾಳಿಯಲ್ಲಿ ತೇಲುತ್ತಾನೆ. ಈ ಪವಿತ್ರ ಉಚ್ಚಾರಣೆಯು ಉನ್ನತವಾದುದರ ಸಂಕೇತ. ಉಸಿರನ್ನು ಬಿಗಿಹಿಡಿದು ದೇವರಲ್ಲಿ ಮನಸ್ಸನ್ನು ಏಕಾಗ್ರಗೊಳಿಸುವುದು ಮಹಾನ್ ಭಕ್ತಿ. ಆದರೆ ಗಾಯತ್ರಿಗಿಂತ ಹಿರಿದಾದುದು ಮತ್ತೊಂದಿಲ್ಲ. ಮೌನಕ್ಕಿಂತ ಸತ್ಯವನ್ನು ಘೋಷಿಸುವುದೇ ಶ್ರೇಷ್ಠ. ವೇದಗಳಲ್ಲಿ ವಿಧಿಸಲಾಗಿರುವ ಎಲ್ಲಾ ಹಕ್ಕುಗಳು, ಅಗ್ನಿಗೆ ಕೊಡುವ ಆಹುತಿ ಮತ್ತು ಪವಿತ್ರಾಹುತಿಗಳೆಲ್ಲ ಕಳೆದು ಹೋಗುತ್ತವೆ. ಕಳೆದು ಹೋಗದ ವಿಚಾರವೆಂದು ಘೋಷಿಸಲಾಗುವುದೆಂದರೆ ಓಂ ಎಂಬ ಅಕ್ಷರ. ಆದುದರಿಂದಲೇ ಅದನ್ನು ಅಕ್ಷರವೆಂದು ಕರೆಯಲಾಗಿದೆ. ಏಕೆಂದರೆ ಜೀವ ಸಮಸ್ತಕ್ಕೆ ಒಡೆಯನಾದ ದೇವರ ಸಂಕೇತವದು. ಗಟ್ಟಿಯಾಗಿ 10 ಸಲ ಪವಿತ್ರ ನಾಮಸ್ಮರಣೆ ಮಾಡುವುದು ಪವಿತ್ರಾಹುತಿಗಿಂತ ಒಳ್ಳೆಯದು. ಸಾವಿರ ಬಾರಿ ಶುದ್ಧ ಮನಸ್ಸಿನಿಂದ ಸ್ಮರಿಸುವುದು ಅತ್ಯುತ್ತಮ. 4 ಗೃಹಕೃತ್ಯ ಆಚರಣೆಗಳನ್ನು ವಿದ್ಯುಕ್ತ ಆಹುತಿಯೊಡನೆ ನೆರವೇರಿಸಿದರೆ ಸಿಗುವ ಪುಣ್ಯಕ್ಕಿಂತ 16 ಪಟ್ಟು ಪುಣ್ಯವನ್ನು ಗಾಯತ್ರಿಯನ್ನು ಒಂದು ಬಾರಿ ಜಪಿಸುವುದರಿಂದ ಪಡೆಯಬಹುದು. ಈಗ ನಿತ್ಯ ಪೂಜೆ ಹೋಮಗಳಿಗೆ ಬರೋಣ. ಈಗಾಗಲೇ ಕೆಲವು ಬಾರಿ ಕ್ರಮವಾಗಿ ವಿವರಿಸಿರುವಂತೆ ಗೊತ್ತಿಲ್ಲದೆ ಮಾಡುವ ಅಪರಾಧಗಳಿಗೆ ಪ್ರಾಯಶ್ಚಿತ್ತವಾಗಿ ಗೃಹಸ್ಥಿರತೆಗಾಗಿ 5 ಮಹಾಹೋಮಗಳನ್ನು ದಿನನಿತ್ಯವೂ ಜರುಗಿಸುವಂತೆ ಋಷಿಗಳು ವಿಧಿಸಿದ್ದಾರೆ. ಶಾಸ್ತ್ರಾಧ್ಯಯನ ಮತ್ತು ಬೋಧೆಗಳು, ವೇದಗಳಿಗೆ ಮಾಡುವ ಅರ್ಚನೆ, ದೋಸೆ ಮತ್ತು ನೀರನ್ನು ನೈವೇದ್ಯವಾಗಿ ಮನಸ್ಸಿಗೆ ಆಹುತಿ, ದೇವತೆಗಳಿಗೆ ನೈವೇದ್ಯ, ಬದುಕಿರುವ ಪ್ರಾಣಿಗಳಿಗೆ ಅನ್ನಾಹುತಿ ಕೊಡುವ ಮೂಲಕ ಪ್ರೇತಾಚರಣೆ, ಅತಿಥಿಗಳನ್ನು ಗೌರವದಿಂದ ಬರಮಾಡಿಕೊಳ್ಳುವುದು, ಪುರುಷನಿಗೆ ಕೊಡುವ ಆಹುತಿ. ಈ 5 ಮಹಾ ಆಹುತಿಗಳನ್ನು ಬಿಡದೆ ಯಾರು ನಡೆಸುತ್ತಾರೋ, ಯಾರಿಗೆ ಅವುಗಳನ್ನು ನಡೆಸುವ ಸಾಮರ್ಥ್ಯವಿದೆಯೋ ಅವರು ಯಾವಾಗಲೂ ಮನೆಯಲ್ಲಿದ್ದರೂ ಸಹ 5 ವಧ ಸ್ಥಾನಗಳಿಂದ ಮಕ್ಕಳಿಂದ ಕಳಂಕ ಹೊಂದುವುದಿಲ್ಲ.
ಆಶ್ರಮದ ವಿಚಾರಕ್ಕೆ ಬರೋಣ. ಹಿಂದೂ ತತ್ವಶಾಸ್ತ್ರದ ಒಂದು ವಿಚಿತ್ರ ಸಿದ್ಧಾಂತವೆಂದರೆ ಆಶ್ರಮದ ಕಲ್ಪನೆ. ಯಾವುದೇ ಇತರ ಧರ್ಮಗಳ ಉಪದೇಶಗಳಲ್ಲಿ ಈ ಕಲ್ಪನೆ ಇದ್ದಂತಿಲ್ಲ. ಆಶ್ರಮ ಸಿದ್ಧಾಂತದಂತೆ ಬದುಕನ್ನು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸವೆಂದು ನಾಲ್ಕು ಘಟ್ಟಗಳಾಗಿ ವಿಂಗಡಿಸಬಹುದಾಗಿದೆ. ಬ್ರಹ್ಮಚಾರಿ ಘಟ್ಟದಲ್ಲಿ ಮನುಷ್ಯನು ಅವಿವಾಹಿತನಾಗಿದ್ದು ತನ್ನ ಸಮಯವನ್ನೆಲ್ಲ ಅಧ್ಯಯನ ಅಭ್ಯಾಸಗಳಿಗೆ ಮೀಸಲಿಡುತ್ತಾನೆ. ಅದರ ಬಳಿಕ ಗೃಹಸ್ಥಾಶ್ರಮದ ಘಟ್ಟವನ್ನು ಮುಟ್ಟಿ ಮದುವೆಯಾಗಿ ಮಕ್ಕಳನ್ನು ಪಡೆದು ಬೆಳೆಸಿ ಗೃಹಕೃತ್ಯವೇ ಮುಂತಾದ ಲೌಕಿಕ ವಿಚಾರಗಳಲ್ಲಿ ತೊಡಗುತ್ತಾನೆ. ಮುಂದೆ ಮೂರನೇ ಘಟ್ಟವನ್ನು ಪ್ರವೇಶಿಸುತ್ತಾನೆ. ವಾನಪ್ರಸ್ಥವೆಂದು ಅದನ್ನು ಕರೆಯಲಾಗಿದೆ. ವಾನಪ್ರಸ್ಥಿಯಾಗಿ ಅರಣ್ಯದಲ್ಲಿ ಗುಡಿಸಲಿನಲ್ಲಿ ವಾಸವಾಗಿರುತ್ತಾನೆ. ಆದರೆ ಕುಟುಂಬದೊಂದಿಗೆ ತನ್ನ ಕಟ್ಟನ್ನು ಬಿಚ್ಚಿಕೊಂಡಿರುವುದಿಲ್ಲ. ಲೌಕಿಕ ಹಕ್ಕುಗಳನ್ನು ತ್ಯಾಗ ಮಾಡಿರುವುದಿಲ್ಲ. ಕೊನೆಯ ಮತ್ತು ನಾಲ್ಕನೆಯ ಘಟ್ಟವೇ ಸನ್ಯಾಸ. ಸನ್ಯಾಸದ ಅರ್ಥವೆಂದರೆ ದೇವರನ್ನು ಹುಡುಕುತ್ತಾ ಸಮಸ್ತವನ್ನು ತ್ಯಾಗ ಮಾಡಿ ಲೋಕ ವಿಚಾರಗಳಿಂದ ನಿವೃತ್ತನಾಗುವುದು. ಕೊನೆಯ ಎರಡು ಘಟ್ಟಗಳ ಅನುಸರಣೀಯ ಆದರ್ಶಗಳೇ ಹೊರತು ಕಡ್ಡಾಯವೇನಲ್ಲ. ಮನು ಹೀಗೆ ಹೇಳಿದ್ದಾನೆ. ದ್ವಿಜನೊಬ್ಬನು ಗೃಹಕೃತ್ಯ ನಿಯಮಾನುಸಾರವಾಗಿ ಹೀಗೆ ಜೀವಿಸಿದ ಬಳಿಕ ಪ್ರತಿಜ್ಞೆಯನ್ನು ಮಾಡಿ ಇಂದ್ರಿಯಗಳನ್ನು ನಿಗ್ರಹಿಸಿ ಅಡವಿಯಲ್ಲಿ ಪರ್ಣಕುಟಿಯಲ್ಲಿ ಕೆಳಗಿನಂತೆ ನಿಯಮಾನುಸಾರವಾಗಿ ಬದುಕುತ್ತಾನೆ. ಒಬ್ಬ ಗೃಹಸ್ಥನು ತನ್ನ ಚರ್ಮ ಸುಕ್ಕುಗಟ್ಟಿದ್ದನ್ನು, ಕೂದಲು ಬೆಳ್ಳಗಾದದ್ದನ್ನು ಮತ್ತು ಮಕ್ಕಳ ಮಕ್ಕಳನ್ನು ಕಂಡರೆ ಅವನು ವಾನಪ್ರಸ್ಥಾಶ್ರಮಕ್ಕೆ ಅರ್ಹನಾಗಿದ್ದು ಕಾಡಿಗೆ ತೆರಳಬಹುದು. ಕೃಷಿಯಿಂದ ಬೆಳೆದ ಎಲ್ಲಾ ಆಹಾರವನ್ನು ತ್ಯಜಿಸಿ ತನ್ನೆಲ್ಲ ಭೋಗೋಪ ವಸ್ತುಗಳನ್ನು ಬಿಟ್ಟುಕೊಟ್ಟು ತನ್ನ ಹೆಂಡತಿಯನ್ನು ಮಕ್ಕಳ ಆರೈಕೆಗೆ ಒಪ್ಪಿಸಿ ಅಥವಾ ಅವಳನ್ನು ಕರೆದುಕೊಂಡು ಅವನು ಅರಣ್ಯಕ್ಕೆ ಹೋಗಬಹುದು. ಮನುಷ್ಯ ಪ್ರಾಕೃತಿಕ ಸ್ಥಿತಿಯಾದ ಜೀವನದ ಮೂರನೆಯ ಘಟ್ಟವನ್ನು ಅರಣ್ಯದಲ್ಲಿ ಕಳೆದು ದಾಟಿದ ಬಳಿಕ ಎಲ್ಲಾ ಮೋಹಗಳನ್ನು, ಲೌಕಿಕ ವಿಚಾರಗಳನ್ನು ತ್ಯಾಗ ಮಾಡಿ ನಾಲ್ಕನೆಯ ಘಟ್ಟವಾದ ಸನ್ಯಾಸವನ್ನು ಸ್ವೀಕರಿಸಬಹುದು. ಈ ನಿಯಮಾವಳಿಗಳು ವಾಸ್ತವವಾಗಿವೆಯಾದರೂ ಎದ್ದು ಕಾಣುವ ಅಸಮಾನತೆಗಳಿಂದ ಕೂಡಿವೆ. ಈ ಎಲ್ಲಾ ಆಶ್ರಮಗಳು, ಆಚರಣೆಗಳೆಲ್ಲ ಕೇವಲ ಬ್ರಾಹ್ಮಣರಿಗೆ ಮೀಸಲಾಗಿವೆ ಎಂಬುದನ್ನು ಗಮನಿಸಿ ಶೂದ್ರರಿಗೆ ಮತ್ತು ಹೆಂಗಸರನ್ನು ಈ ಪ್ರಯೋಜನಗಳಿಂದ ಹೊರಗಿಡಲಾಗಿದೆ. ಈ ಆಚರಣೆಗಳ ಮಾದರಿಗಳನ್ನು ಅವರು ಅನುಸರಿಸುವುದಕ್ಕೆ ಮನುವಿನ ಅಭ್ಯಂತರವೇನೂ ಇಲ್ಲ. ಆದರೆ ಅವರು ಆಚರಣೆಗಳನ್ನು ನಡೆಸುವಾಗ ಪವಿತ್ರ ಮಂತ್ರಗಳನ್ನು ಪಠಿಸುವುದನ್ನು ಅವನು ನಿಷೇಧಿಸಿದ್ದಾನೆ. ಈ ಬಗೆಗೆ ಮನು ಹೀಗೆ ಹೇಳುತ್ತಾನೆ.
ಶೂದ್ರನಲ್ಲಿ ತಮ್ಮ ಕರ್ತವ್ಯಾಚರಣೆಗಳಲ್ಲಿ ಆಸಕ್ತರಾಗಿರುವವರು, ಯಾವ ಕರ್ತವ್ಯಗಳನ್ನು ಮಾಡಬೇಕೆಂದು ಗೊತ್ತಿರುವವರು ಸಜ್ಜನರನ್ನು ಗೃಹಕೃತ್ಯಾಚಾರಗಳಲ್ಲಿ ಅನುಸರಿಸಬಹುದು. ಆದರೆ ಮಂತ್ರೋಚ್ಚಾರಣೆ ಇರಕೂಡದು. ಸ್ತುತಿ ಗೀತೆಗಳನ್ನು ಹೊರತು ಮಾಡಿದ ಆಚರಣೆಗಳಿಂದ ಪಾಪವಿಲ್ಲವಾದುದರಿಂದ ಅವರು ಪ್ರಶಂಸೆಗೆ ಪಾತ್ರರಾಗುತ್ತಾರೆ. ಧನ್ಯವಾದಗಳು.